ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರುಚರಿತ್ರೆ, ಶ್ರೀ ದತ್ತಾತ್ರೇಯ ಚರಿತ್ರೆ, ನಿತ್ಯ ಪಾರಾಯಣ ಗ್ರಂಥ, ಅಧ್ಯಾಯ ಮೂವತ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಬಗೆಯಾಗಿ ಅನೇಕ ಮಹಿಮೆಗಳನ್ನು ತೋರಿಸಿದ ಶ್ರೀ ನೃಸಿಂಹ ಸರಸ್ವತಿ ಯತಿಗಳ ಬಳಿ ಅನೇಕರು ಬಂದು ಅವರ ದರ್ಶನ ಭಾಗ್ಯದಿಂದ ಪುನೀತರಾಗಿ ತಮ್ಮ ಇಷ್ಟಾರ್ಥಗಳನ್ನು ಪಡೆದುಕೊಂಡರು. ಮಾಹುರಿ ಎಂಬ ಗ್ರಾಮದಲ್ಲಿ ದತ್ತದೇವನ ಭಕ್ತನಾದ ಗೃಹಸ್ಥನೊಬ್ಬನಿದ್ದನು. ದೈವಯೋಗದಿಂದ ಆತನಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಯಿತು. ದತ್ತ ಎಂದೇ ಆ ಮಗುವಿಗೆ ನಾಮಕರಣ ಮಾಡಿದರು. ಪ್ರಾಪ್ತ ವಯಸ್ಕನಾದ ಬಳಿಕ ದತ್ತನಿಗೆ ಸತಿಯೆಂಬ ಕನ್ಯೆಯೊಡನೆ ವಿವಾಹವಾಯಿತು. ಆತನು ಪತ್ನಿಯೊಡನೆ ತಂದೆ ತಾಯಿಗಳ ಸೇವೆಗಳನ್ನು ಮಾಡಿಕೊಂಡು ಕೆಲವು ಕಾಲ ಸುಖದಿಂದ ಕಳೆದನು. ಆದರೆ ಆತನಿಗೆ ಕ್ಷಯ ಬಂದಿತು. ಯಾವ ಔಷಧಿಗಳಿಂದಲೂ ಗುಣವಾಗಲಿಲ್ಲ. ದೇಹವು ಕ್ಷಯರೋಗದ ಕಾರಣ ದುರ್ಗಂಧಮಯವಾಯಿತು. ಆತನ ಪತ್ನಿಯು ದತ್ತನಿಗೆ ಪ್ರೀತಿಯಿಂದ ಸೇವೆ ಮಾಡಿದಳು. ಎಲ್ಲರೂ ಕ್ಷಯಪೀಡಿತನಾದ ಆತನ ಬಳಿ ಹೋಗಲು ಹಿಂಜರಿದರೆ ಆಕೆ ಸ್ವಲ್ಪವೂ ಅಸಹ್ಯ ಪಡಲಿಲ್ಲ. ತಂದೆ ತಾಯಿಗಳು ಆತನ ಪರವಾಗಿ ಎಲ್ಲ ಬಗೆಯ ಪ್ರಯತ್ನ ಮಾಡಿದರೂ ಪತ್ನಿಯು ಸಕಲ ಶುಶ್ರೂಷೆ ಮಾಡಿದಳು. ಆಗ ದತ್ತನು ತನ್ನ ಪತ್ನಿಗೆ, ಪ್ರಿಯೇ, ನಾನು ಇನ್ನೂ ಹೆಚ್ಚು ಕಾಲ ಬದುಕಲಾರೆ. ನನಗಾಗಿ ನೀನು ಬಹಳ ಕಷ್ಟಗಳನ್ನು ಅನುಭವಿಸಿರುವೆ. ದುರದೃಷ್ಟವಂತಳಾದ ನೀನು ನನ್ನ ಪತ್ನಿಯಾಗಿ ಸುಖಪಡಲೇ ಇಲ್ಲ ಎಂದು ಶೋಕಿಸಿದನು. ಆಗ ಸತಿಯು, ಸ್ವಾಮಿ, ನೀವೇ ನನ್ನ ದೈವ. ನೀವಿಲ್ಲದೆ ನಾನು ಬದುಕಿ ಉಳಿಯಲಾರೆ. ದೇವರು ನಿಮ್ಮನ್ನು ರಕ್ಷಿಸಲಿ ಎಂದು ನನ್ನ ಆಶೆ ಎಂದು ಹೇಳಿ ತನ್ನ ಅತ್ತೆ ಮಾವಂದಿರ ಬಳಿ ಹೀಗೆ ಹೇಳಿದಳು. ಪೂಜ್ಯರೇ, ಗಾಣಿಗಾಪುರದಲ್ಲಿ ಪರಮ ತಪಸ್ವಿಗಳೂ ದತ್ತಾವತಾರಿಯೂ ಆದ ಶ್ರೀ ನೃಸಿಂಹ ಸರಸ್ವತಿ ಯತಿಗಳೆಂಬ ಯತಿಗಳಿದ್ದಾರೆಂದು ಕೇಳಿದ್ದೇನೆ. ಅವರೇ ನಮ್ಮನ್ನು ಉದ್ಧಾರ ಮಾಡಬಲ್ಲ ಶಕ್ತರು. ಆದ್ದರಿಂದ ನಮ್ಮಿಬ್ಬರನ್ನು ಶ್ರೀ ಗುರುಸನ್ನಿಧಿಗೆ ಕಳುಹಿಸಿ ಎಂದು ಕೇಳಿಕೊಂಡಳು. ಅತ್ತೆ ಮಾವಂದಿರು ಆಶೀರ್ವಾದಗಳನ್ನು ಮಾಡಿದರು. ಆಶೀರ್ವಾದಗಳನ್ನು ಪಡೆದ ಆ ದತ್ತನ ಪತ್ನಿಯು ಪತಿಯೊಡನೆ ಗಾಣಿಗಾಪುರಕ್ಕೆ ತೆರಳಿದರು. ದಾರಿಯಲ್ಲಿ ಅವರು ತುಂಬ ಯಾತನೆ ಅನುಭವಿಸಿ ಹೇಗೋ ಗಾಣಿಗ ಗಾಣಿಗಾಪುರದ ಹೊರಬಾಗಿಲವರೆಗೆ ಬಂದರು. ಶ್ರೀ ಗುರುಗಳು ಸಂಗಮದಲ್ಲಿರುವರೆಂದು ತಿಳಿದು ನಡೆಯಲಾರದ ತನ್ನ ಪತಿಯನ್ನು ಕರೆದೊಯ್ಯಲು ಡೋಲಿಯನ್ನು ತರಿಸಿದಳು. ಆದರೆ ದುರ್ದೈವ, ದತ್ತನು ಶ್ರೀ ಗುರುಸ್ಥಾನ ತಲುಪುವುದರಲ್ಲಿ ಮರಣಿಸಿದ್ದನು. ಸತಿಯ ಬಾಳೇ ಕತ್ತಲಾಯಿತು. ಯಾವ ಶ್ರೀ ಗುರುಗಳು ತನ್ನ ಪತಿಗೆ ಜೀವದಾನ ಮಾಡುವರೆಂದು ಕರೆತಂದಿದ್ದಳೋ ಅವನ ಸನ್ನಿಧಿಯ ಬಳಿಯಲ್ಲೇ ಆತನು ಮರಣಿಸಿದ್ದನು. ಆಕೆಯು, ಹೇ ಗುರುದೇವ, ಪತಿಯು ಉಳಿಯಲೆಂಬ ಮಹಾದಾಸೆಯಿಂದ ಇಲ್ಲಿಯವರೆಗೆ ನಿಮ್ಮನ್ನೇ ಪೂರ್ಣವಾಗಿ ನಂಬಿ ಬಂದೆ. ದೈವಹೀನಳಾದ ನಾನು ಅನಾಥಳಾದೆ. ನನ್ನ ಸಕಲ ಸೇವೆ ಪೂಜೆ ವ್ರತ ನಿಯಮಗಳು ನಿರರ್ಥಕವಾದವು. ಇನ್ನು ನಾನು ಹೇಗೆ ಬದುಕಲಿ? ಶ್ರೀ ಗುರುವೇ, ಎಲ್ಲರನ್ನೂ ತೊರೆದು ನಾನು ಇಲ್ಲಿ ಬಂದಿರುವೆ. ನೀವು ನನ್ನನ್ನು ರಕ್ಷಿಸಲಾರಿರಾ ಎಂದು ಮನಸ್ಸಿನಲ್ಲೇ ಶ್ರೀ ಗುರುಗಳ ಧ್ಯಾನ ಮಾಡುತ್ತಾ ಪತಿಯ ಮೃತದೇಹದ ಬಳಿ ಕುಳಿತಳು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ ಮೂವತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು.